ಎಲ್ರಿಗೂ ನಮಸ್ಕಾರ. ವರ್ಷದ ಕೊನೆಯ ತಿಂಗಳಾದ ಡಿಸೆಂಬರ್ನಲ್ಲಿ ಸಾಕಷ್ಟು ಚಳಿ ಇದ್ದರೂ ಮತ್ತೊಂದೆಡೆ ಇದು ಬಹಳ ವಿಶೇಷ ದಿನಗಳನ್ನು ತರುತ್ತದೆ. ಹಾಗಾದರೆ ಡಿಸೆಂಬರ್ ತಿಂಗಳಲ್ಲಿ ಬರುವ ವ್ರತಗಳು ಮತ್ತು ಹಬ್ಬಗಳ ಸಂಪೂರ್ಣ ಪಟ್ಟಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಡಿಸೆಂಬರ್ನಲ್ಲಿ ಬರುವ ಪ್ರಮುಖ ವ್ರತಗಳು ಹೀಗಿವೆ. ಡಿಸೆಂಬರ್ ಆರು ವಿವಾಹ ಪಂಚಮಿ. ಡಿಸೆಂಬರ್ ಏಳು ಚಂಪಾ ಷಷ್ಠಿ ಅಂದರೆ ಸುಬ್ರಹ್ಮಣ್ಯ ಷಷ್ಠಿ. ಡಿಸೆಂಬರ್ ಎಂಟು ಭಾನು ಸಪ್ತಮಿ. ಡಿಸೆಂಬರ್ ಹನ್ನೊಂದು ಮೋಕ್ಷ ಏಕಾದಶಿ. ಡಿಸೆಂಬರ್ ಹನ್ನೆರಡು ಮತ್ಸ್ಯ ದ್ವಾದಶಿ. ಡಿಸೆಂಬರ್ ಹದಿನಾಲ್ಕು ದತ್ತಾತ್ರೇಯ ಜಯಂತಿ. ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್. ಡಿಸೆಂಬರ್ ಇಪ್ಪತ್ತಾರು ಸಫಲ ಏಕಾದಶಿ. ಈ ಪವಿತ್ರ ತಿಂಗಳಲ್ಲಿ ಗುರುವಾರಕ್ಕೆ ವಿಶೇಷ ಮಹತ್ವವಿದೆ. ಈ ಮಾಸದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮಿಯ ಆರಾಧನೆಯು ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಈ ತಿಂಗಳು ನಾಲ್ಕು ಗುರುವಾರಗಳನ್ನು ಹೊಂದಿದ್ದು, ಪ್ರತಿ ಗುರುವಾರದಲ್ಲೂ ಲಕ್ಷ್ಮೀ ದೇವಿಯನ್ನು ಆರಾಧಿಸಲಾಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಎಲ್ಲರಿಗೂ ಧನ್ಯವಾದಗಳು.